ಏ ಕಾರ್ಜೋಳ ಹುಡುಗ ಹೊಡೆದಾರ ಗುಡುಗ, ಮಳಿ ಹೊಡೆದಂಗ ಹೊರಗ, ನೀ ಬರಬ್ಯಾಡ ಅಂಗಳಾಗ, ನೀ ಬರಬ್ಯಾಡ ಅಂಗಳಾಗ. ಕಾರ್ಜೋಳ ಹುಡುಗ ಹೊಡೆದಾರ ಗುಡುಗ, ಮಳಿ ಹೊಡೆದಂಗ ಹೊರಗ, ನೀ ಬರಬ್ಯಾಡ ಅಂಗಳಾಗ, ನೀ ಬರಬ್ಯಾಡ ಅಂಗಳಾಗ.
ನಾ ಡ್ರೈವರ ಹೋ
ನೀ ನನ್ನ ಲವ್ವರ, ನಾ ಡ್ರೈವರ, ನನ್ನ ಲವ್ವರ, ಆಗಳ ದೂರ, ಆಗಳ ದೂರ, ಆಗಳ ದೂರ, ಆಗಳ ದೂರ. ಬರ ನನ್ನ ಬಂಗಾರಿ, ಹೋಗಬ್ಯಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಾಲ್ಯಾಗ ಬೈತಿದ್ ಮಾಸ್ತರ, ನನ್ನ ಎದಿ ಸೆಳ್ಳಿರ, ಎರಡೆಕ್ಸಲ ನನ್ನ ಹತ್ತಿರ, ಏ ಹುಡುಗ ನನ್ನ ನಿನ್ನ ಹತ್ತಿರ. ನಾ ಡ್ರೈವರ, ಏ ನನ್ನ ಲವ್ವರ, ನನ್ನ ಡ್ರೈವರ, ನನ್ನ ಲವ್ವರ, ಆಗಳ ದೂರ, ಆಗಳ ದೂರ, ಆಗಳ ದೂರ, ಆಗಳ ದೂರ.
ಎಲ್ಲಿ ಸುಡ್ಗಾಡ, ನಾ ಡ್ರೈವರ್ ಅಲ್ಲ, ಕಂಡಕ್ಟರ್ ಅಲ್ಲ, ಸದ್ಯಕ್ಕೆ ಪ್ಯಾಸೆಂಜರ್ ಆಗಿ ಬಸ್ಸಿಗೆ ಬಂದಿ ನೋಡ್ರಿ. ಅಲ್ಲಿ ಎಲ್ಲರೂ ಆಧಾರ್ ಕಾರ್ಡ್ ತೋರ್ಸಕತ್ತಾರ ತಂದು ನಾನು ಆಧಾರ್ ಕಾರ್ಡ್ ತೋರಿಸಿದೆ, ಜಬ್ಬಿಗೊಂದು ಬಿಟ್ರಿ ಕಂಡಕ್ಟ್ರ. ಮಗನ ಓನ್ಲಿ ಫೋರ್ ಲೇಡೀಸ್ ಅಷ್ಟ ತಂದ್ರಿ. ಈಗ ಯಾವ್ದಾರು ಒಂದು ದಂಧ ಮಾಡ್ಬೇಕಂದ್ರಿ ಈ ಊರಿಗಂತ್ರ ಬಂದೀನಿ ರೀ. ನಾ ಅಂತ್ರ ಔಷಧ ಅಂತ್ರ ಮಣ್ಗಂಡು ಮಣ್ಗಂಡದ ನೋಡ್ರಿ. ಔಷಧ ಬೇಕನ್ರಿ, ಔಷಧ ಎಲ್ಲ ರೋಗಕ್ಕೂ ಐತ್ ನೋಡ್ರಿ ನಮ್ಮ ಔಷಧ. ಜೈ ಬಜರಂಗ್ ಬಲಿ ಔಷಧ ಐತ್ ನೋಡ್ರಿ. ಇಲಿ ಜ್ವರಕ್ಕೆ ಔಷಧ ಐತ್ ನೋಡ್ರಿ, ಹಂದಿ ಜ್ವರಕ್ಕೆ ಔಷಧ ಐತ್ ನೋಡ್ರಿ, ಡೆಂಗು ಜ್ವರಕ್ಕೆ ಔಷಧ ಐತ್ರಿ, ಆನೆ ಕಾಲ್ ರೋಗಕ್ಕೆ ಸಹಿತ ಔಷಧ ಐತ್ ನೋಡ್ರಿ. ನಿಮ್ಮ ಊರಾಗ ಬಂದೈತಂತ ನೋಡ್ರಿ ಚಿಕನ್ ಗುನ್ಯಾ ಡೆಂಗು ಜ್ವರ. ಬದುಕಿದ್ರ ಮಾತ್ರ ನಿಮ್ ಪುಣ್ಯ. ಅದಕ್ಕ ನಮ್ಮ ಜೈ ಬಜರಂಗ್ ಬಲಿ ಔಷಧ ಬಳಸ್ರಿ, ನಿಮ್ಗೆ ಎದ್ದು ಬಿದ್ದ ಕಾಯಿಲೆ ಎಲ್ಲ ದೂರಗೊಳಿಸ್ರಿ.
ಗೊಂಜಾಳ ಅದಾವೇನ್ರಿ?
ಅದಾವ್ರಿ ಮನ್ಯಾಗ ಇಟ್ಟೇವ್ರಿ ಯಾಕಂತ ತುಂಬಿ.
ಹೇ ಗಡಬಡ ಮಾಡಿ ಬಾರನೆ ಹುಡುಗಿ ಆಡುನ ಚಿನ್ನಪಾಣಿ, ಗಡಬಡ ಮಾಡಿ ಬಾರನೆ ಹುಡುಗಿ ಆಡುನ ಚಿನ್ನಪಾಣಿ, ಆಡುನ ಚಿನ್ನಪಾಣಿ ಊರಾಗ ಹಚ್ಚುತ್ತ ನಾಚ ಮಣಿ, ಆಡುನ ಚಿನ್ನಪಾಣಿ ಊರಾಗ ಹಚ್ಚು ನಾಚ ಮಣಿ. ಗಡಬಡ ಮಾಡಿ ಬಾರನೆ ಹುಡುಗಿ ಆಡುನ ಚಿನ್ನಪಾಣಿ, ಗಡಬಡ ಮಾಡಿ.
ಬಾರಲೆ ಹುಡುಗಿ ಆಡುನ ಚಿನ್ನಪಾಣಿ, ಆಡುನ ಚಿನ್ನಪಾಣಿ ಊರಾಗ ಹಚ್ಚ ನಾಚ್ ಮಣಿ, ಆಡುನ ಚಿನ್ನಪಾಣಿ ಊರಾಗ ಹಚ್ಚ ನಾಚ್ ಮಣಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಾಟಿ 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 ಪಾಟ ಕೆಳ ಪಾಟಿ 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 ಪಾಟ ಪಾಟಿ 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 ಪಾಟ ಪಾಟ. ಮೊದಕೊಂದು ಮಾಮಗಳು ಪಿಕ್ಕಿ ಪಿಕ್ಕಿ ನೋಡಕ ಮಣ್ಣದಾಗ ಕೈತಿ ದಂಡ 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 ಮಣ್ಣದಾಗ ಕೈತಿ ದಂಡ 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 ಮಣ್ಣದಾಗ ಕೈತಿ ದಂಡ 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 ದಂಡ. ಕೆಳ ಮಾಮ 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 ಬುಲೆಟ್ ಮಾಮ ಏ ಮಾಮ ಕೆಳ ಮಾಮ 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 ಬುಲೆಟ್ ಮಾಮ.
ಲವ್ವ ಮಾಡ್ಯಾಳ್ರಿ ಹೂವ ಬೇಡ್ಯಾಳ್ರಿ ಬಾಳ ಕಾಡ್ಯಾಳ್ರಿ ನಮ್ಮ ಬಾದಾಮಿ ಹುಡುಗಿ, ನಮ್ಮ ಬಾದಾಮಿ ಹುಡುಗಿ. ಲವ್ವ ಮಾಡ್ಯಾಳ್ರಿ ಹೂವ ಬೇಡ್ಯಾಳ್ರಿ ಬಾಳ ಕಾಡ್ಯಾಳ್ರಿ ನಮ್ಮ ಬಾದಾಮಿ ಹುಡುಗಿ, ನಮ್ಮ ಬಾದಾಮಿ ಹುಡುಗಿ. ಎದುರ ಬದುರ ಸಂಧ್ಯಾಗ ನಿತ್ತ, ಎದುರ ಬದುರ ಸಂಧ್ಯಾಗ ನಿತ್ತ ಸಿಗ್ನಲ್ ಕೊಡ್ತಾಳ್ರಿ ನಮ್ಮ ಕಾಲೇಜ ಹುಡುಗಿ, ನಮ್ಮ ಕಾಲೇಜ ಹುಡುಗಿ.
ಹೌದಾ? ಗಡ್ಬಡಿಸಿ ನಾನು ಕೆಲಸಕ್ಕ ಹೊಂಟ್ರೆ ಗಡಬಡಿಸಿ ನಾನು ವ್ಯಾಪಾರಕ್ಕ ಹೊಂಟ್ರ ನೋಡ್ತಾನ ನನ್ನ ಪಾಪ ನನ್ನ ನೋಡ್ತಾನ ನನ್ನ ಪಾಪ ನೋಡ್ತಾನ ನನ್ನ ಪಾಪ ನನ್ನ ನೋಡ್ತಾನ ನನ್ನ ಪಾಪ. कमावा जायला उशीर जायला कमावा जायला उशीर जायला बघताई रिक्षावाला वाट माझे बघताई रिक्षावाला बघताई रिक्षावाला वाट माझे बघताई रिक्षावाला.
ಹಾಲಿನ ಕ್ಯಾನ
ಹೌದಾ?
ಹಾದ್ಯಾಗ ಇಟ್ಟ, ಹಾಲಿನ ಕ್ಯಾನ ಹಾದ್ಯಾಗ ಇಟ್ಟ, ಬಣ್ಣ ಬಣ್ಣ ಅಣ್ಣ ತೈತ ಹುಡುಗಿ ನೀ ಕುಂತ ಗಂಡನ ಪಾರು, ಬಣ್ಣ ಬಣ್ಣ ಅನ್ನ ತೈತೆ ಹುಡುಗಿ ನೀ ಕುಂತ ಬಣ್ಣನ ಪಾರು, ಪ್ರೀತಿಯ ಪಾರು ಕುಡ್ಸಿದಿದಾರು, ಪ್ರೀತಿಯ ಪಾರು ಕುಡ್ಸಿದಿದಾರು, ಬಣ್ಣ ಹೋತ ಹುಡುಗಿ ನೀ ಕುಂತ ಗಂಡನ ಪಾರು, ಬಣ್ಣ ಬಣ್ಣ ಅಣ್ಣ ತಗ ಹುಡುಗಿ ನೀ ಕುಂತ ಗಂಡನ ಪಾರು.
ಏನ ಯಾವಾಗ ಸೊಂಟದ ವಿಷಯ ಕಾಣುವ ಸಸ್ಯ ಸೊಂಟಕ್ಕೆಂತ ಕಣ್ಣು ಗುಂಡಿನ ದಾಸೆ ಸೊಂಟ ಸೂಪರ್ ಆದ್ರೆ ಬಾರ ಡೇಂಜರ್ ಸೊಂಟದ ಆಸೆ ಪಾಸೆ ಇನ್ನು ಡೇಂಜರ್ ಸೊಂಟ ಕಣ್ಣ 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 ಸೊಂಟ ಕಣ್ಣ ಕಣ್ಣ ಸೊಂಟ ಕಣ್ಣ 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 ಸೊಂಟ ಕಣ್ಣ ಕಣ್ಣ.
ಏನ ನಿನ್ನ ಸೊಂಟ ಗಂಜಾಳ ದಂಟ, ಏನ ನಿನ್ನ ಸೊಂಟ ಗಂಜಾಳ ದಂಟ, ಕಾಣತಿ ಹುಡುಗಿನಿಂದ ಬಾರಿ ಐತಿ ಕಂಠ, ಕಾಣತಿ ಹುಡುಗಿನಿಂದ ಬಾರಿ ಐತಿ ಕಂಠ, ಏನ್ ಚಂದ ಕಾಣ್ತೈತೆ ನಿನ್ನ ಸಾಟ,
ಓಯ್ ಯಾಕ? ಹೌದ ಹೌದ
ಮೈ ಮಾಟ ಮರಿಚೈತಿ ನಿನ್ನ ಮಾಟ. ಏನ ನಿನ್ನ ಸೊಂಟ ಗಂಜಾಳ ದಂಟ, ಏನ ನಿನ್ನ ಸೊಂಟ ಗಂಜಾಳ ದಂಟ, ಕಾಣತಿ ಹುಡುಗಿನಿಂದ ಭಾರಿ ಐತಿ ಕಂಠ, ಕಾಣತಿ ಹುಡುಗಿನಿಂದ ಭಾರಿ ಐತಿ ಕಂಠ.
ಬ್ಯಾಗ ಹೌದು.
ಸೊಡ್ಡ ಹೊಡಿ ನೋಡೋನು. ಹಡಿ ಒಂದ್ ಗಜ್ಜ, ಹಡಿ ಒಂದ್ ಗಜ್ಜ.
ಅಂತದ್ ಪಾಳ್ ಹಿಡ್ದಾಳ್ರಿ ಆಕಿ.
ಬಾರಿ ಬಡ್ಕೋತಿ ಬಿಡು, ಬಾರಿ ಬಡ್ಕೋತಿ ಬಿಡು.
ಅಂತದ್ಕಂದ್ರ ಭಾರಿ ಬಡ್ಕೊತಾಳ್ರಿ.
ಏನ ಹಂಗ ನೋಡ್ ದೋಸ್ತ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಳಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಳಲ್ಲಿ, ಮನಸ್ಸಲ್ಲಿ ಒಂಚೂರಾಸೆ ಹುಡ್ತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ಏ ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ನೋಡಿದರ ಬಿಡುದಿಲ್ಲ ಕಾಜರಿ ಹೋರಿ. ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ನೋಡಿದರ ಬಿಡುದಿಲ್ಲ ಕಾಜಲು ಹೋರಿ. ಉಟ್ಟ ಬಂದ ಸೀರಿ ನಮ್ಮ ಆಯುಧೆಲ್ಲ ತೋರಿ, ಉಟ್ಟ ಬಂದ ಸೀರಿ ನಮ್ಮ ಆಯುಧೆಲ್ಲ ಓಡಿ, ನಡಿ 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 ಚೂಡಿ ಕಳ್ ಬರ್ ನಡಿ.
ಹೌದು, ಎಟ್ಟ ನೀ ಎಬ್ಸುದು ಅರ್ಧ ಮರ್ಧ ನಿಂದ ಒಟ್ಟು ಪೂರ್ತಿ ಕೆಲಸ ಇಲ್ಲ ಅಣ್ಣಂದೆ.
ಏನ್ರಿ? ಖಾಲಿ ಅದ್ರೇನ್ರಿ?
ಏ ಎದಕ್ಕೋ ಏ ಕಬ್ಬಿನ ಪಡಕ ಕಬ್ಬಿನ ಪಡ ಬರಂಗಿಲ್ಲ ನಾವು.
ಕಬ್ಬಿಗೆ ಬರ್ತೀರೇನ್ರಿ?
ನಮ್ದೇನಾದ್ರು ಸೀಲ ಜಾಲಿ ಕಂಟಿನ ದೋಸ್ತೆ,
ಮತ್ ಮುಳ್ ಚುಚ್ಚ ಅಲ್ಲೇ ಗಾಂವ್ ಹೋಗೋದಕ್ಕಿಗಿ.
ಮುಳ್ಳ ಚುಚ್ಚ ರಕ್ತ ಬಂದ್ರ ಪರವಾಗಿಲ್ಲ ದೋಸ್ತೆ.
ತಳಗೂ ಚುಚ್ಚಬೇಕು, ಮ್ಯಾಗೂ ಚುಚ್ಚಬೇಕು, ಅಂದ
ಹುಚ್ಕೊಂಡೇನ್ರಿ?
ನೀ ನೀ ಸಣ್ಣಗೆಂಡೇನು?
ಗಾಂವ್ ಹೋಗೋದು ಇವ್ರಿಗೆ.
ನೀವು ಹುಚ್ಕೊಂಡೇನ್ರಿ?
ಏನು ಏನ್ ನೀ ಬಾ ಸಣ್ಣದಪ್ಪ ಬಸಪ್ಪ
ಬರ್ತೀರೇನ್ರಿ? ಕಬ್ಬಿಗೆ ಬರ್ತೀರೇನ್ರಿ?
ವಲ್ಲೆ. ಇವತ್ತ ಶುಕ್ರವಾರ ಐತಿ, ಇವತ್ ನಾವು ಅಪ್ಪತ್ತ ದಿನ, ಅದಕ್ಕೆ ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ, ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಮ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಅವಸ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಅವಸ ಪುಲ್ಲ ಪುಲ್ಲ ಪುಲ್ಲ, ಕೆಳಗಿಂದ ಇಲ್ಲ ಮ್ಯಾಲಿಂದ ಇಲ್ಲ, ಕೆಳಗಿಂದ ಇಲ್ಲ ಮ್ಯಾಲಿಂದ ಇಲ್ಲ, ನಡಬರ್ಕಂತೂ ಮೊದಲೇ ಇಲ್ಲ, ಎಲ್ಲಿ ನೋಡಿದ್ರಲ್ಲಿ ಎಲ್ಲ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹೌಸ ಪುಲ್ಲ ಪುಲ್ಲ ಪುಲ್ಲ.
ಬರೀ ಎಂಟು ತಿಂಗಳಾಗ ಅವಳಿ ಜವಳಿ ಹಡದಾಳ, ಬರೀ ಎಂಟು ತಿಂಗಳಾಗ ಅವಳಿ ಜವಳಿ ಹಡದಾಳ. ಬಿಳಿ ಕೂಸ ನಗಸ್ತಾಳ ನನ್ನ ಕರಿಕೂಸ ಅಳಸ್ತಾಳ, ಬಿಳಿ ಕೂಸ ನಗಸ್ತಾಳ ನನ್ನ ಕರಿಕೂಸ ಅಳಸ್ತಾಳ.
ದೋಸ್ತ, ಇಟ್ಟದನ್ನ ಬರ್ರ ಜನಪದ ಆಗ್ಯಾವ. ಇನ್ನು ಮುಂದೆ ಏನಿದ್ರು ಭಜನಾ ಪದ ಹೋಗಿಲ್ಲ ಒಂದು ಭಜನಾ ಪದನ.
ಹಾಳಿ ಆರ್ಸಾಕ್
ಅಯ್ಯ ಸುಮ್ರೆ ಅಪ್ಪಿ ಹೋಗಿಲ್ಲ ಭಜನಾ ಪದನ ಹೋಗಿತ್ತು ನೋಡಿ.
ಜಾಡ್ಸ್.
ಬೇಡ, ಚಪ್ಪಲ್ ಓಡಿಸ್ತದ ಹಾಡಿದೆ ಅಂದ್ರೆ ನಾನು ನನಗೆ ಬೇಡ, ಅದನ್ನ ನಾ ಬ್ಯಾರೆ ಹಾಡ್ತೀನಿ. ಕರ್ಕೊಂಡ ಬಾರ ತಮ್ಮ ಮಾಸ್ತರ್ನ ಪೇಪರ ಬರಿಲಾಕ, ಪೇಪರ ಬರಿಲಾಕ, ಈಗಿನ ಹುಡುಗರು ಹೋಗುದಾತ ದನ ಕಾಯುವುದಕ್ಕ, ದನ ಕಾಯುವುದಕ್ಕ. ಕರ್ಕೊಂಡ ಬಾರ ತಮ್ಮ ಮಾಸ್ತರ್ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ, ಈಗಿನ ಹುಡುಗರು ಹೋಗುದಾತ ದನ ಕಾಯುವುದಕ್ಕ, ದನ ಕಾಯುವುದಕ್ಕ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ.
ಹೌದ
ಓನಿ ಹಿಡ್ದ ನೀ ಬರುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ, ಓನಿ ಹಿಡ್ದ ನೀ ಬರುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ. ಮನಸಾತ ಈಕಿ ಮ್ಯಾಗ,
ಮಾಮನಿ ಇಚ್ಚಿ ಕಡೆ ಅದಿ.
ಮನಸಾತ ಈಕಿ ಮ್ಯಾಗ. ನನ್ನ ಗೆಳತಿ
ಹೌದು
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ನನ್ನ ಗೆಳತಿ
ಓಣಿ ಹಿಡದನ ಹೋಗುವಾಗ ಹಳ್ಳ ನಡುತ್ತಿ ನಿಂತ ಕಿಟಕ್ಯಾಗ, ಓಣಿ ಹಿಡದನ ಹೋಗುವಾಗ ಹಳ್ಳ ಹೊಡಿತಿದ್ದ ನಿಂತ ಕಿಟಕ್ಯಾಗ.
ಇಲ್ಲ ಬಾ,
ಮನಸಾತ ನಿನ್ನ ಮ್ಯಾಗ
ಹಾಳಿ ಆರ್ಸಾಕ್.
ಬೇಡ ಸೌಂಡ್.
ಮುತ್ತ ಕೊಡುದು ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಹೌದು,
ಹಂದಿ ಹಿಡಿತೀರೇನ್ರಿ? ಹಂದಿ ಹಿಡಿತೀರೇನ್ರಿ?
ನಿನ್ನ ಹಿಡ್ತೀನಿ ಸಡ್ಲ ಬಿಟ್ರ ಹಂದಿನಲ್ಲ.
ಹೆಂಗದ ನೋಡ.
ಏ ಬಂದ್ರ ನಿಂದೇನ್ ಹೇಳ್ತಿ? ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ, ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಎಷ್ಟ್ ಹೊಲಸದ್ರಿ.
ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ. ಏ ಹುಡುಗ.
ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತೆ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ ಹುಡುಗ, ಸರಳಿಲ್ಲ ಸಂಸಾರ.
ಕಬ್ಬಿಗೆ ಬರ್ತೀರೇನ್ರಿ?
ಬನ್ನಿ ಫ್ರೆಂಡ್ಸ್, ಬನ್ನಿ ಬಾಸ್, ಬನ್ನಿ ಆಂಟೀಸ್, ಬನ್ನಿ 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 ಬನ್ನಿ. ನನ್ನ ಹತ್ರ ಉಂಗುರದ ಉಂಗುರ ಉಂಗುರ ಅಷ್ಟೇ ಅಲ್ರಿ, ಬಳ್ಳಿ ಅದಾವ, ನೆಕ್ಲೆಸ್ ಅದಾವ, ಜುಮುಕಿ ಅದಾವ, ಚೈನ್ ಅದಾವ, ಒಳಗ ಹಾಳ್ಯಾಗದಾವ. ಯಾರಿಗ ಬೇಕು ಬನ್ನಿ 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 ಬನ್ನಿ.
ಔಷಧ ಬೇಕೇನ್ರಿ?
ನೋಡ್ರಪ್ಪ, ಅಕಸ್ಮಾತ್ ನನ್ನ ಮಾಲ್ ಏನ್ರ ರೋಡ್ ಗೋಲ್ಡ್ ಇದ್ರೆ ರೊಕ್ಕ ವಾಪಸ್.
ಇನ್ನೊಮ್ಮೆ
ಯಾರಿಗ ಬೇಕು ಬಾಸ್ ಫ್ರೆಂಡ್ಸ್, ಯಾರಿಗೆ ಬೇಕು? ಬಾ ಹಿಂದಷ್ಟು ಬಾ, ಅಲ್ಲಿ ಕೊಡ್ತೀನಂತ ಬಾ.
ಡೂಪ್ಲಿಕೇಟ್ ಸಾಮಾನೆಲ್ಲ ತೆಗೆದು ತೋರ್ಸಂಗಿಲ್ಲಕ್ಕಿ, ಒರಿಜಿನಲ್ ಇದ್ರ ತೋರ್ಸಿಲ್ಲಕ್ಕಿ. ಹೋಲ್ ಬಿಡ್ರಿ. ಔಷಧ ಬೇಕೇನ್ರಿ? ಔಷಧ ಎಲ್ಲಾ ರೋಗಕ್ಕೆ ಔಷಧ ಐತ್ ನೋಡ್ರಿ. ಇಲಿ ಜ್ವರ, ಹಂದಿ ಜ್ವರ, ಡೆಂಗು ಜ್ವರ, ಆನೆ ಕಾಲ್ ರೋಗಕ್ಕೆ ಸಹಿತ ಔಷಧ ಐತ್ ನೋಡ್ರಿ. ನಮ್ಮ ಜೈ ಬಜರಂಗ್ ಬಲಿ ಔಷಧ ಬಳಸ್ರಿ, ನಿಮ್ಮ ಕಾಯಿಲೆ ಎಲ್ಲ ದೂರಗೊಳಿಸ್ರಿ.
ಏ ಯಾವನೇ ನೀನು? ಅಲ್ಲ, ನಮ್ಮೂರಿಗೆ ಬಂದು ನನ್ನ ಮುಂದ ಹಂದಿ ಚಿರ್ದಂಗ್ ಚಿರ್ರಾಕತ್ತಿ ಅಲ್ಲೇ. ಏ ಯಾವನೇನು ಜಕಾಲಿ ಮಾಡಿ
ಏ ವಯ್ಯಾರಿ, ಅದನ್ನೆಲ್ಲ ಕೇಳಕ್ ನೀನ್ ಯಾರ್ಲಿ?
ಏನು?
ನಾನು ತಮಿಳ್ನಾಡ್ದ ಬಂದೀನಿ, ಅದ್ರಾಗ ಜೈ ಬಜರಂಗ್ ಬಲಿ ಔಷಧ ತಂದಿನಿ.
ಹ್ಮ್
ನಿನಗ್ ಏನಾದ್ರ ಬರಬಾರ್ದು ರೋಗ ಬಂದಿದ್ರೆ ಹೇಳ, ನಾ ಔಷಧ ಕೊಡ್ತೀನಿ, ನೀ ಜಾಗ ಖಾಲಿ ಮಾಡಿನ.
ಹ್ಮ್ ಯಾಕೋ ಕುರುಸಾಲೆ, ಹಳೆ ಕುರುಸಾಲೆ, ಯಾಕ ನಾ ಯಾಕ ಜಗ ಖಾಲಿ ಮಾಡ್ಬೇಕು? ಅಲ್ಲ, ಜಗ ನಿಮ್ಮ ಅಪ್ಪಂದಾಯ್ತು ಏನ್ ನಿಂದಾಯ್ತು?
ಹಲ್ಲು ಹಚ್ಚಿರೇನ್ರಿ?
ನೋಡ್ ದೋಸ್ತ, ನನಗಂತರ ಯಾವ ರೋಗನೂ ಬಂದಿಲ್ಲ. ಈ ನಿನ್ನ ಔಷಧಿ ತಗೊಂಡು ನನಗ ರೋಗ ಬರೋದು ಬೇಡ.
ಏ ಬದನೆಕಾಯಿ ಮೊಸರೇಕಿನ,
ಈಕಿನ ಈಕಿನ ರೀ.
ಏ ಯಾಕ್ಲೆ ನೀ ಓಡ ಗೊತ್ತಿಡವಣೆ
ಏ ಬದನೆಕಾಯಿ ಮೊಸರೇಕಿನ, ಅಲ್ಲ ಹಿಂಗ ಪಬ್ಲಿಕ್ನ್ಯಾಗ ಲಬ್ ಲಬ್ ಅಂತ ಹೊಯ್ಕೊಂಡ ಮಾ ನನ್ನ ಮಾನ ಕಳಿಬೇಡ.
ಸೇಮ್ ಟೈಮ್ ದೋಸ್ತ.
ಯಾಕಂದ್ರೆ ಇಲ್ಲಿ ಎಲ್ಲ ಕುಂತಾರಲ್ಲ, ನನ್ನ ಜೈ ಬಜರಂಗ್ ಬಲಿ ಔಷಧ ಮ್ಯಾಲ ಭಾಳ ಅಂದ್ರ ಭಾಳ ವಿಶ್ವಾಸ ಇಟ್ಟಾರ, ವಸಿ ತಿಳ್ಕೊ.
ಏನಪ್ಪ ನಿಂದು ಕಸಕ?
ಕಸಕ್ ಬರ್ತೀರೇನ್ರಿ? ಕಸಕ್ ಬರ್ತೀರೇನ್ರಿ?
ವಲ್ ನಾನು ಕಸಕ ಪಸಕ ಬರಂಗಿಲ್ಲ ನಾವು.
ಬರ್ತಾಳ್ರಿ.
ಹೌದಾ, ಫುಲ್ ಬಿಸಿ ಇದ್ದೆ ನಾವು. ಏ ಪರದೇಶಿ, ಹಳೆ ಪರದೇಶಿ, ಮೊದ್ಲಕ್ಕಿಲ್ಲ ಜಾಗ ಖಾಲಿ ಮಾಡಿ ನೀನು. ಅಲ್ಲಿ ನೀನು ಒಳ್ಳೆ ವಿಶ್ವಾಸದ ಮನುಷ್ಯ ಲೇ.
ನಿಮ್ ಜೊತೆ
ಈ ನಿನ್ನ ಬಜರಂಗ್ ಬಲ್ಲಿ ಔಷಧಿ ಕೊಟ್ಟು ಎಟ್ಟ ಮಂದಿ ಜೀವ ತಗೊಂಡಿಯೋ ಏನು ಎಲ್ಲ ಹತ್ತು ರೂಪಾಯಿ ತಿಮ್ಮಪ್ಪಗ ಗೊತ್ತ ನೋಡು.
ಜೈ ಬಜರಂಗ್ ಬಲಿ, ಶಾಂತಂ ಪಾಪಂ ಶಾಂತಂ ಪಾಪಂ. ಏ ಡೂಪ್ಲಿಕೇಟ್ ಸುಂದ್ರಿ, ನಿನ್ ನಿನ್ನಾಗ ನಾನು ಡೂಪ್ಲಿಕೇಟ್ ಚೈನಾ ಡೂಪ್ಲಿಕೇಟ್ ಉಂಗ್ರ ಮಾರಾಕ ನಿನ್ನಾಗ ನಾ ಡೂಪ್ಲಿಕೇಟ್ ಮನುಷ್ಯನಲ್ಲ ಅಂದ್ರ ತಿಳ್ಕೊ.
ಏ ಯಾಕೋ ಮತ್ತ ಆ ಏ ಒಣ ಮೆಣಸಿಕಾಯಿ ಅಂತವನೆ ಅಲ್ಲಿ ನೀರ್ ರೋಡ್ನಲ್ಲಿ ನಿಂತು ನನಗ ಈ ನಮೂನಿ ಮಾತಾಡಕತ್ತಿ ಅಂದ್ರೆ ಮತ್ ನಾಳೆ ಬರೋ ಗಿರಾಕಿ ಸಹಿತ ಬರಂಗಿಲ್ಲ ದೋಸ್ತ.
ಮಲಾಮ್ ಐತೇನ್ರಿ?
ಮೊದ್ಲಕ್ ನೀನ ಜಾಗ ಖಾಲಿ ಮಾಡು, ಇಲ್ಲಂದಿ ನೀ ಡೂಪ್ಲಿಕೇಟ್ ಔಷಧ ಕೊಡಾಕತ್ತಿ ಅಂತೇಳಿ ಪೊಲೀಸರು ಕಂಪ್ಲೇಂಟ್ ಕೊಟ್ಟ ನಿನ್ನ ಕಂಬಿನ ಏರಿಸ್ತೀನಿ.
ಮಾನ್ಸಿ
ಏ ಓಸಿ ಜಾಗ ಖಾಲಿ ಮಾಡು, ಮತ್ತೇನ್ ನಿಂತಿ?
ಮಲಾಮ್ ಐತೇನ್ರಿ?
ಏ ಬದ ಏ ಬದಾಮಿ ಹಕ್ಕಿ, ನೀನೇನೋ ನೋಡಾಕ ಸಖತ್ತಾಗಿದೆ ಅಂತ ಸುಮ್ಮ ಬಿಟ್ಟಿನಿ.
ಹ್ಞೂ ಆಯ್ತು ಬಾಯ್. ಹ್ಮ್
ಏನಾದ್ರೆ ಕಿರಿಕ್ ಮಾಡಿದೆ ತಿಟ್ಕೋ, ನಿತ್ತ ಜಾಗದಾಗ ನೀನು ಕುತ್ತಿಗೆ ತಾಳಿನ ಕಟ್ಟಿ ಬಿಡ್ತೀನಿ ನೋಡ.
ಏನ್ ಮಾಡ್ತಿ?
ಕುಬಸ್ ಐತೇನ್ರಿ?
ಮತ್ತ ನೆಕ್ಸ್ಟ್ ಹಾಕತ್ರಿ,
ಡೆಲಿವರಿ ಐತಿ ಮಾಡಿಸ್ತೇನು?
ಕುಬಸ್ ಐತೇನ್ರಿ?
ಇಲ್ಲ, ಡೆಲಿವರಿ ಐತಿ, ಡೈರೆಕ್ಟ್ ಡೆಲಿವರಿ ನಮ್ದು. ನೋ ಕೂಬಿಸ್ತೆ ನನಗ. ನೀನು ಏನ್ ಮಾಡ್ತಿ ಅಂದಿ?
ನಿತ್ತ ಜಾಗದಾಗ ತಾಳಿನ ಕಟ್ತೀನಿ.
ವಾ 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 ನನ್ನ ರೋಮಿಯೋ, ಏನ ಬಾಯ ಮಣ್ ಹಾಕ್ಲಿ.
ಕೊಚ್ಚರ
ಅಲ್ಲಿ ನಿನ್ ಜೊತೆ ನಾ ತಾಳಿ ಕಟ್ಸ್ಕೊಳಕೆ ನನಗೇನು ಹುಚ್ಚನಾಯ ಕಡದಂತ ಮಾಡಿ ಏನು? ಸರ್ಯಪ್ಪ ನಾ ಹೋಗಿ ಸರಿ.
ಕಲ್ಲರತ
ನಿತ್ಕೋಳೆ ನನ್ ಜೂಲೆಟ, ನಿನ್ನ ಹತ್ರ ಐತ್ಲಾ ಆ ಉಂಗ್ರ, ಸ್ವಲ್ಪ ನನಗೆ ತೋರಿಸ್ಬಿಟ್ರೆ ಹೋಗ್ಲಾ.
ಯಾಕೋ
ಮಾಲ ಹಂಗೈತತ್ ಮುಟ್ಟಿ ಟೆಸ್ಟ್ ಮಾಡಿ ನೋಡ್ತೀನಿ.
ಕಲ್ಲರ. Okay thank you, okay thank you,
ಬ್ಯಾಡ ದೋಸ್ತ, ನೀ ಮುಟ್ಟೋದು ಬ್ಯಾಡ. ನೀ ವ್ಯಾಪಾರ ಮಾಡ್ಲಿಕ್ಕಂದ್ರು ಅಷ್ಟೇ ಊಟ ದೋಸ್ತ. ಈ ಕಾಲದೊಳದಾಗ ನನ್ನ ವ್ಯಾಪಾರ ಮಾಡೋರು ಬಹಳ ಮಂದಿ ಅದಾರ, ಹೌದಿಲ್ಲ?
ಏ
okay thank you, okay thank you.
ಅವ್ರ how ಹೌದು.
ಯಾರ ಮಾಡ್ತಾರ ವ್ಯಾಪಾರ? ಕೈ ಹತ್ರ ಹೆಣ ಎತ್ಲಿ ಒಬ್ರ.
ನಿಮ್ ಜೊತೆ ಕಪ್ಪಿ ತಿನ್ಬೇಕು.
ಅವ್ ಕೈ ಎತ್ತ ಅವನ ಜೊತೆ ಕಪ್ಪಿನ ನನ್ನ ಜೊತೆ ಅಲ್ಲೇ.
ಏ ಪಾತ್ರಗಿತ್ತಿ, ನಿನ್ನ ಹತ್ರ ನನ್ನ ಸೈಜಿನ ಉಂಗ್ರ ಅದಾವಿಲ್ಲ ಅಂತ ನನಗೆ ಯಾಕೋ ಭಾಳ ಅಂದ್ರೆ ಭಾಳ ಡೋಟ್ ಬರಾಕತ್ತೈತಿ ನೋಡು.
ಏ
ಕರಿಚ ಕುಡಿತೀರೇನ್ರಿ?
ಇವನವಲ್ಲಿ ಅಲ್ಲ, ನಿನ್ನ ಬಳ್ಳ ನೋಡಿದ್ರ ಇಷ್ಟು ದಪ್ಪ, ಇಷ್ಟು ಉದ್ದಗೈತಿ. ಯಪ್ಪ ಅಲ್ಲ ಅಲ್ಲ ದೋಸ್ತ,
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ರೆಡಿನ ರೀ.
ಅವ ಬಂದ ಬಗಲ ಕುಂದ್ರಬೇಕು ಏನ್ ನಿನ್ನ ಸೌಂಡ್ ಕೇಳಿ ಬೇಡ, ಸುಮ್ಮ ಕುಂದ್ರ ದೋಸ್ತ. ಈ ನಿನ್ನ ಬೆಳ್ಳಿನ ಸೈಜ್ ಉಂಗ್ರ ನನ್ನ ಹತ್ರ ಇಲ್ಲ ಬಿಡ, ಕುಂದ್ರ ಸಾಕು ಬೇಡ.
ಏ ಪಪ್ಪಿ, ಯಾವ ಸೈಜ್ ಆದ್ರೂ ಓಕೆನ, ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕೋತೀನಿ.
ಹಲ್ಲ ಹಚ್ಚಿರೇನ್ರಿ?
ಅಲ್ಲ, ನೀ ಎಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳಾಕತ್ತಿ. ಅಕಸ್ಮಾತ್ ನೀ ನಾ ಏನ್ರ ನಿನ್ ಜೊತೆ ವ್ಯಾಪಾರ ಮಾಡಿದ್ರೆ ನಾ ಅಲ್ಲೇ ಹಾಳಾಗಿ ಹೊಕ್ಕಿನ.
ಕಣ್ಣು ನೋಡಿ ನೋಡು,
ಅಲ್ಲ ಮತ್ತೆ ಈ ಕಟ್ಟ ರೊಕ್ಕ ಕೊಡ್ಲಿಕ್ಕಂದ್ರ ನಾ ಏನ್ ಮಾಡ್ಲಿ ಅಂತಿನ್ನ?
ನನ್ನ ನಂಬ ಚಿನ್ನ, ನಿನ್ನ ಕೈ ಕಾಲು ಯಾಕೋ ನೋಡಣ, ನಿನಗ ಆನೆ ಕಾಲ್ ರೋಗ ಬಂದಂಗ ಕಾಣ್ತೈತಿ.
ಹ್ಮ್ ಏನಾತು?
ನೀ ಅಂತ ಬದುಕು ಚಾನ್ಸ್ ತುಂಬಾ ಕಡಿಮೆ ಐತಿ ನೋಡ.
ಹಾ, ನನಗ ಆನೆಕಾಲ್ ರೋಗ ಬಂದೈತೆ.
ನಾ ಹೆಂಗ ಮಾಡ್ಲಿ?
ಶಾಂತಿ ಶಾಂತಿ.
ಏಯ್ ಏನ್ ಶಾಂತಿ
ಬಗಳಬೇಡ. ಸಿಂಗಲ್ ಅದ್ರಿ, ಬಗಳಬೇಡ.
ಸೋಕಂದ್ರೆ ನಾ ಹೆಂಗ ಮಾಡ್ಬೇಕು ಈಗ? ನನಗೆ ಆನಿಕಲ್ ರೋಗ ಬಂದಿತ್ತಂದ್ರ ರೀ, ನೀವು ಔಷಧಿ ಕೊಟ್ಟು ನನ್ನ ಕಾಪಾಡು ನನ್ನ ರಾಜ್ಯ.
ಹಂಗಾರ ತಗೋ ಈ ಬಾಟಲ್, ದಿನ ಮಲಗಿರುವಾಗ ಮೂರ ಮೂರ್ ಹನಿ ಹಾಕೊಂಡ್ ಮಲ್ಕೋ.
ಹ್ಮ್ ಮಲಗುವಾಗ ಹಾಕೊಂಡು
ಹೆಚ್ಚು ಕಡಿಮೆ ಏನ್ರ ಆತ ತಿಳ್ಕೊ, ಹಿಂಗಕ್ಕೈತಿ.
ಏನಾಗತ್ತೆ?
ಹೆಂಗಕ್ಕೈತಿ? ಹಿಂಗಕ್ಕೈತಿ. ಅದ್ರಾಗ ಒಂದ್ ಹುಡುಗಿ ಆದ್ರ ಈ ಔಷಧ ಹಾಕೋಬೇಕಾದ್ರ
ತಡಿ ದೋಸ್ತ, ಅಲ್ಲ ಹಿಂಗಾಗತ್ತ? ಯಾಕೆ ಹಿಂಗಾಗುದಿಲ್ಲ?
ಹಂಗ ಮಾಡ್ರ ಹಂಗೂ ಆಕೈತಿ.
ಒಟ್ಟು ಹೆಂಗ್ ಬಂದ ಹಂಗನ ನಾ ಮಾಡ್ಕೊಂಡಂಗಿರ್ತಾನ ಅದ.
ನೀ ಹಂಗತಿ ಹಂಗ. ಹಾ ಮತ್ತ ಸ್ಟೆಪ್ಗಳು ಭಾಳ ಇರ್ತಾವಲ್ಲ ಅದ್ರಾಗು.
ಆತ ಬಿಡು ರೀ. ನಿನಗ ಭಾಳ ಅಂದ್ರ ಭಾಳ ಹೆದ್ರಿಗ್ ಬರಾಕತ್ತೈತ್ರಿ. ನನಗ ನೀವ ಕಾಪಾಡ್ಬೇಕು ನನ್ನ ರಾಜ್ಯ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹಾ ಹಾ
ದಿನ ರಾತ್ರಿ ಬಂದ ನಿನ್ನ ಕೆಂಪನ ಬಾಯಾಗ ಮೂರನಿ ಬಂದ್ ಹಾಕ್ತೀನಿ ತಗೋ.
ಏನ ಏನ
ಓಕೆ ನನ್ನ ಚಿನ್ನ.
ದೋಸ್ತ, ಅದನ್ನ ಚಂದಾಗಿ ಬಿಡಿಸಿ ಬಿಡಿಸಿ ಹೇಳು. ನೀ ಎಲ್ಲರ ಕೌನ್ಸಿಲರ್ ಕೊಟ್ಟಾಕತ್ತಿ ಮೊದಲ ಬರಗೆಟ್ ನಿಂತ ಮಗ್ಳು ನಿಂತಿದ್ದು
ಈ ಕಿಸಕ್ಕ ಹೆಂಗ ಪಿರ್ರ.
ಹಿಂಗ ಫಿರ್ರ ನಿಂದ ಅವ್ರ ಕೈಯಾಗ ಸಿಕ್ಕಂದ್ರ ರೆಡಿಯಾಗಿ ನಿಂತಾರ ತನ್ ನೀನ ಅಂದಿ.
ಯಾರ್ದ ಮುಂದ್ ನಿಂತವ್ರದ ಕೇಳ.
ಬಡಿ ತಂದೂರಿ.
ಅದ್ನ ಹೇಳಕತ್ತೀನಿ ನಾನು.
ಹ್ಮ್
ಹೇಳಂಗಿತ್ತಂದ್ರ ಚಂದಾಗಿ ಬಿಡಿಸು, ಡೈರೆಕ್ಟ್ ಆಗಿ ಹೇಳು. ಕೌನ್ಸ್ ಕೊಟ್ಟಿದಿ ಮೊದಲ ಬರಗೆಟ್ ನಿಂತು ಯೋಚನೆ ಮಾಡಕತ್ತ, ಮತ್ತೆ ಬೇರೆ ಬೇರೆ ವಿಚಾರ ಮಾಡ್ತಾರ ಅವ್ರ.
ಈಕಿನೆಲ್ಲೇ ನೋಡೇನಿ.
ಬಾದಾಮ್ಯಾಗ
ಯೂಟ್ಯೂಬ್ನಾಗ ನೋಡಿರ್ಬೇಕು ನೀನು, ಯೂಟ್ಯೂಬ್ನ್ಯಾಗ ಭಾಳ ಆದ್ರೆ ಆತ್ ಬಿಡು ದೋಸ್ತ.
ಇಲ್ಲ.
ನೀ ಏನು ಔಷಧಿ ನಾಳೆ ಕೊಡ್ತೀನಿ ಅಂದಲ್ಲ, ಹಂಗಂದ್ ನಾನು ಉಂಗುರ ನಾಳೆ ರಾತ್ರಿ ಬಂದಾಗ ನಾ ಕೊಡ್ತೀನಿ ಅಂತ.
ಏ ಟಿಸಿನಿ.
ಏ ಏ ಏ ನಿಂತ್ಕೊ.
ಏ ಹೇಳಕ್ ಟಿಷನೆ
ಅಲ್ಲ ಕೈ ಬಂತು ತಾಯಿ ಬಾಯಿ ಬರ್ಲಾರಂಗ ಆತ್ ನೋಡಿ.
ಏನು
ಅಲ್ಲ ಇವ್ ನೋನ್ ಈಕಿನ್ ನೋಡಾನ ನನಗೆ ಹೆಂಗಂಗ್ರ ಆಗಾಕತ್ತೈತಿ.
ತಂಬಾಕೈತೇನ್ರಿ?
ಐತ್ರಿ
ತಂಬಾಕ ತಂಬಾಕ ಸುಣ್ಣ ಹಿಮಾಲ ಸ್ಟಾರ್
ತಿಕ್ ಕೊಡೋನೇನ್ರಿ ಈಕಿಗೆ?
ತೊಗರಿದಾವನ್ರಿ?
ಬಾಯಲ್ಲಿ ಎಳ್ಳು ಕೇಸರಿ ಎಲ್ಲ ಐತ್ ನಮ್ಮ ಹತ್ರ. ಈಗೇನ್ ದೋಸ್ತ, ಈಗೊಂದು ಒಗಿಬೇಕ ನಾನು?
ಯಬಸ್ ಯಬಸ್.
ಮಾಮ ಮಾಮ ಒಂದು ಒಗಿಲೆ.
ಹೋಗಿಲ್ಲ ಒಂದೇ ಯಾಕೆ ಹತ್ತು ಹೋಗಿ ನಿನಗೆ ಯಾರು ಬ್ಯಾಡ ಅಂದಾರು?
ಹಾ ಫುಲ್ ಉರುಪಾಕ ನಾವು ಒಂದ್ ಯಾಕ ಹತ್ತೋಗಿ ನಾ ಮಾಡ್ತೀನಿ.
ಹಾ ಎತ್
ತ್ರಾಸ ನಿನ್ ನನಗಾಗತ್ತ ನಿನಗೇನು ಅಂತ ನಾವ
ನೋಡ ಹುಡುಗಿ ನೋಡ ಹುಡುಗಿ, ನಾವು ನೆಗ್ಗಿನ ಮೂಳ ಇದ್ದಂಗ ಹೆಂಗ ಬಿದ್ರು ನಾವು ನಡವ್ರ.
ಹೇಳ ಹುಡುಗ. ಹ್ಮ್
ಮ್ಯಾಗ ಬಿದ್ರು ಅಟ್ಟ, ತಳಗ್ ಬಿದ್ರು ಅಟ್ಟ, ಹೆಂಗ ಬಿದ್ರು ನಮ್ಮದ್ ನಡುದ ನಡುದ.
ಸಾ ನೀವು ಸಾಯ್ತಿರಿ, ನೀವು ಚೀರ್ ಚೀರ ಸಾಯ್ತಿರಿ ನೀವು, ಜಲ್ದಿ ಮನ್ನ ಹೋಗಿರಿ ನೀವು, ಗೊತ್ತಾತ್ ನನಗೆ. ಆತ್ ಬಿಡು ದೋಸ್ತ, ಇನ್ನ ಮತ್ತೆ ತಡ. ಆದ್ರೂ ಒಂದ್ ಮಾತು ಹೇಳ್ತೀನಿ ತಿಳ್ಕೊ. ಹೇಳ.
ಹೇಳ ಬದ್
ಯಾವ ಊರಾಕಿ?
ಬಾದಾಮಿ ಅಕ್ಕಿ ಕಟ್ಟು ರೊಟ್ಟಿ ತಿಂದ್ರ ಸಪ್ಪಳಾಗಿರಬಾರ್ದ.
ಹಾ
ಲವ್ ಮಾಡಿದ್ರ
ಉಳ್ಳಾಡಾಕ್ ಬಂದಿರೇನ್ರಿ?
ಮಕ್ಕಳಾಗಿರ್ಬಾರ್ದು.
ಉಳ್ಳಾಡಾಕ್ ಬಂದಿರೇನ್ರಿ?
ಇಲ್ಲ ಗುದ್ದಾಡಕ್ ಬಂದೀನಿ.
ತುರುಸು ತುರುಸು.
ಕುಸ್ತಿ ಹಿಡ್ಯಾಕ ಬಂದಾರಿ, ಕುಸ್ತಿ ಹಿಡ್ಯಾಕ.
ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು,
ತೊಗರಿದವನ್ರಿ?
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು,
ತಿಂಡನ ತಿಂಡನ.
ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಂದ ಮನ ದೊಡ್ಡ ಆಗ್ಯಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಂದ ಮಣ ದೊಡ್ಡ ಆಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಂದ ಮಣ ದೊಡ್ಡ ಆಗ್ಯಾಳು. ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಗ ಕುಡ್ದ ಕುಡ್ದ ವಾತಿ ಮಾಡ್ತಾರ ಅಂಗಿಯ ಮ್ಯಾಗ. ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಗ ಕುಡ್ದ ಕುಡ್ದ ಅಂಗಿ ಮಾಡ ಅಂಗಿಯ ಮ್ಯಾಗ. ಹುಡುಗಿ ಮಾಡಿತಪ್ಪ, ಹುಡುಗಿ ಮಾಡಿತಪ್ಪ ಹಾಕ ಬ್ಯಾಡ ಅಂಗಿಯ ಮ್ಯಾಲ, ಹುಡುಗಿ ಮಾಡಿತಪ್ಪ ಹಾಕ ಬ್ಯಾಡ ಅಂಗಿಯ ಮ್ಯಾಲ. ಪೋಸ್ ಕೊಟ್ಟಾಳೋ ನಂಬರ್ ಕೊಟ್ಟಾಳೋ, ಪೋಸ್ ಕೊಟ್ಟಾಳೋ ನಂಬರ್ ಕೊಟ್ಟಾಳೋ. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ನಿನ್ನಿಂದ ಮನ ದೊಡ್ಡ ಆಗ್ಯಾಳು. ನಮ್ಮ ಕಾಲೇಜ್ ಹುಡುಗಿ ನಿನ್ನಿಂದ ಮನ ದೊಡ್ಡ ಆಗ್ಯಾಳು.
ಮಾಮ ಫಾಸ್ಟ್ ಫಾಸ್ಟ್.
ಮ್ಯಾಗಿನ ನನ್ನ ಮಸ್ತೈತಿ ಮಲ, ನಡ್ಕೊಂಡ ಹೊಂಟ ಡಬ್ಬ ಹೊಟ್ಟಾವಗಲ್ಲ. ಮ್ಯಾಗಿನ ಓಣ ಒಂದ ಮಸ್ತೈತಿ ಮಾಲ, ನಡ್ಕೊಂಡ ಹೊಂಟ್ರ ಜಪ್ಪ ಹೊಟ್ಟಾವಾಗಲ್ಲ. ಅಕ್ಕಿ ಪಾಕಿತ್ತಾಗ ಅಕ್ಕಿ ಮಾರಿನಾಗ ಬೀಳ್ತಾವ ಬಾರಿ ಡಿಂಪಲ್ಲ, ಅಕ್ಕಿ ಮಾರಿನಾಗ ಬೀಳ್ತಾವ ಬಾರಿ ಡಿಂಪಲ್ಲ.
ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ಲ ದೊಡ್ಡ ಕಾಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಲ್ಲ ದೊಡ್ಡ ಕಾಗ್ಯಾಳು. ಓದ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಓದ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ಲ ದೊಡ್ಡ ಕಾಗ್ಯಾಳು.
ಒಂದ ಚ.
ಲಾ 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 ಲಾ.
ಮಾಮ, ಟಾಟಾ, ಬಾಯ್ ಬಾಯ್.
ಅಲ್ಲ, ಈಕಿ ನೆನ್ಸ್ಕೋತ ಹಿಂಗೆ ಕನ್ಸ್ ಕಾಣ್ತಾ ಹೋದ್ರ ನನ್ನ ತಗೊಂಡ ನಾನು ಹುಡ್ಕೋಬೇಕು ನೋಡ್ರಿ. ಎಲ್ಲಿ ಹೋತ್ರಪ್ಪ ನಂದು ಔಷಧ ಇದು?